Hi friends, welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ನೋಡ್ತಿರ್ಬೋದು, ನಾನು ಮೊದಲೇ ನಮ್ಮನೆ ಕರುವಿನ ಮುಖ ತೋರಿಸ್ತಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಇವತ್ತು ಹಾಲು ಕರಿತಾರಂತೆ, ನೋಡ್ತಿರ್ಬೋದು.
ಬಾಬು.
ಅದ್ರ ಮುಖ ಇಲ್ಲ ನೋಡಿ, ಕರಿತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಮತ್ತೊಂದು ಕರುವಿನ ಮುಖ ನೋಡ್ಕೊಂಬರೋಣ. ನಮ್ಮ ಮನೆಯಲ್ಲಿ ಇರೋದ್ರಲ್ಲಿ ಚಿಕ್ಕ ಕರು ಅಂದರೆ ಇದೇ ಒಂದು ಪುಟ್ಟದು. ಇದಕ್ಕಿಂತ ಚಿಕ್ಕದೊಂದಿತ್ತು, ಅದನ್ನು ಕೊಟ್ಟೆ ಬಿಟ್ಟರು. ನೋಡ್ತಿರ್ಬೋದು ನಮ್ಮ ಮುದ್ದು ಗೊಂಬೆ ಗೊಂಬೆ. ಹಾಗಂತ ತುಂಬ ಜೋರಾಗಿದ್ದಾಳೆ ಈಗ. ಅಲ್ಲೇನೆ ನೋಡ್ತಿರ್ಬೋದು, ಹುಲ್ಪಿಂಡಿ ಎಲ್ಲ ಇಲ್ಲಿ ಸ್ವಲ್ಪ ಮೇಲ್ಗಡೆ ಇಟ್ಟಿದ್ರು, ಅಲ್ಲಿ ನೋಡ್ತಿರ್ಬೋದು. ಅಲ್ಲೆಲ್ಲ ಅದು ನಾಯಿ ಒಂದ್ಸತಿ ಹತ್ಬಿಡ್ತಾ ಫುಲ್ಲು ಕೆಳಗೆ ಬಂದುಬಿತ್ತು, ನೋಡ್ತಿರ್ಬೋದು. ಅದರಲ್ಲಿ ಮೂರ ನಾಲ್ಕು ಕೆಳಗೆ ಬಿದ್ದಿದೆ ಅಷ್ಟೆ, ಮತ್ತೆ ಉಳ್ದಿದ್ದೆಲ್ಲ ಇಲ್ಲೇ ಹಾಕಿದ್ರು. ನೋಡ್ತಿರ್ಬೋದು ಅಲ್ಲಿಂದ ಇಲ್ಲಿಗೆ ಹೆಂಗೆ ಕಾಣಿಸ್ತಿದ್ದಾರೆ ಅಂತ. ರಾಣಿ ರಾಣಿ ರಾಣಿ, ನಮ್ಮನೆ ಬೆಕ್ಕು ಇದು. ಬುಳ್ಳ, ಓ ನನ್ನ ಮುದ್ದಿನ ಬೆಕ್ಕೆ, ನಂಗೆ ತುಂಬ ಇಷ್ಟ ಈ ಬೆಕ್ಕು ಅಂದರೆ. ನಾನು ಎಲ್ಲೋದ್ರೂ ಅಲ್ಲೇ ಬರುತ್ತೆ. ಆಮೇಲೆ ನಾನು ಬೆಳಗ್ಗೆ ಎದ್ದು ಡೋರ್ ಓಪನ್ ಮಾಡೋದ್ರೊಳಗೆ ಬಂದು ಕೂತಿರುತ್ತೆ, ನಾನು ಬರ್ತೀನಿ ಈಗ ಅಂತ. ನೋಡಿ ಹೆಂಗೆ ಮೇಲೆ ಹೋಗೋದು ಅಂತ ಕಾಯ್ತಿದೆ. ಮರದ್ದಾಗಿದ್ದಿದ್ರೆ ಈಗ ಹತ್ತಿ ಓಡೋಗ್ತಿದ್ದೆ. ನೋಡಿ ಬರಲ್ಲ ಅಂತೆ, ಬರೋದೇ ಇಲ್ಲ. ಇಲ್ಲಿ ನೋಡಿ, ಇದರಲ್ಲಿ ಇಲ್ಲಿಂದ ಇಲ್ಲಿಗೆ ಹತ್ತಿ ಇಲ್ಲಿಂದ ರಪ್ಪ ಅಂತ ಮೇಲೆ ಹಾರಿಬಿಡುತ್ತೆ. ಹಾರಿಸ್ತೀನಿ ನಿನ್ನ. ಹ್ಞೂ ಹ್ಞೂ ಎಲ್ಲಿಗೆ ಎಲ್ಲಿಗೆ ಹಾರೋದು? ಏನು ಪ್ಲ್ಯಾನ್ ನಿಂದು? ಎಲ್ಲಿಗೆ ಹಾರಬೇಕಂತ ಪ್ಲ್ಯಾನ್ ನಿಂದು? ಬಾ, ಇದ್ರ ಮೇಲೆ ಕೂರಿಸ್ಬೇಕು. ನೋಡಿ ನೋಡಿ ಡ್ಯಾನ್ಸು. ಚಂದ ತೀಕ್ತಿದ್ರೆ ಕುತ್ಕೊಂಡಿರುತ್ತೆ, ಇಲ್ಲಾಂದರೆ ಎದ್ದು ಓಡುತ್ತೆ. ಇಲ್ಲಾಂದರೆ ಬೆಚ್ಚಗಿಡ್ಬೇಕು ಇದನ್ನ. ನಾವು ಬೆಚ್ಚಗಿಲ್ಲ ಅಂದರೆ ಪರವಾಗಿಲ್ಲ, ಇದನ್ನು ಬೆಚ್ಚಗಿಡಬೇಕು, ಇಲ್ಲಾಂದರೆ ಜೊತೆಗಿರಲ್ಲ. ನೋಡಿ ಬಂದು ತಿಕ್ಕದು. ಉದ್ದು ಮಾಡಿದ್ರೆ ಬೇಗ ಹಚ್ಕೊಳ್ಳುತ್ತಿದು.
ಮತ್ತೊಂದಿದೆ, ಇದಾದರೂ ಸ್ವಲ್ಪ ಒಂದೆರಡು ದಿನ ಮುದ್ದು ಮಾಡಬೇಕಿಲ್ಲ ಅಂದರೆ ಹಚ್ಕೊಳ್ಳಲ್ಲ. ಅದು ಒಂದು ಬರೀ ಇಷ್ಟಂದರೆ ಸಾಕು, ಯಾರಾದರೂ ಬಂದಾಗ ಕೈಗೆ ಸಿಕ್ಕಿದ್ರೆ ಅದು ಅವ್ರ ಜೊತೆಗೆ ಇರುತ್ತೆ. ಅದಕ್ಕೋಸ್ಕರ ಅದು ಮನೇಲಿ ಎಲ್ಲರಿಗೂ ಫ್ರೆಂಡು. ಬಟ್ ಏನೋ ಮಾಡಲ್ಲ ಪಾಪದ್ದು, ಅದಕ್ಕೆ ಇದು ಎಲ್ಲರಿಗೂ ಇಷ್ಟ. ಆದರೆ ಒಂದೊಂದು ಸತಿ ತಪ್ಪು ಮಾಡುತ್ತೆ, ಹೇಳೋಕ್ಕಾಗಲ್ಲ. ಇವತ್ತು ನಮ್ಮ ಮನೆಯ ಕರು, ಬೆಕ್ಕು, ನಾಯಿ ಈ ಥರನೇ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಕೇಳ್ಬೋದು, ಯಾಕಂದರೆ ಇವತ್ತು ಸುಮ್ಮನೆ ನಾನು ವೀಡಿಯೋ ಮಾಡೋದಲ್ಲ, ನಂಗೆ ಗೊತ್ತಿರಲ್ಲ ಹೆಂಗೆ ಮಾಡಬೇಕು ಅಂತ, ಅದಕ್ಕೆ ನಾನು ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಹೊತ್ತಿಗೂ ಅಷ್ಟೇ, ನನಗೆ ಅಲ್ಲಿ ಈಗ ಮನೆಗೆ ಕರ್ಕೊಂಡು ಹೋದರೆ ನನ್ನ ಜೊತೆಗೆ ಇರುತ್ತೆ. ಹಾಲು ಕರ್ದಾಯ್ತಾ ಅಮ್ಮ? ಅಮ್ಮ ಹಾಲು ಕರ್ದಾಯ್ತಂತೆ. ಇನ್ನು ಮನೆಗೆ ನನ್ನ ಜೊತೆಗೆ ಹೊರಡುತ್ತೆ. ಆದರೆ ಅದು ದೊಡ್ಡದು ನಾಯಿ ಇದೆಯಲ್ಲ, ಅದು ಬಿಡಲ್ಲ ಇದನ್ನು ಮನೆಗೆ ಬರೋಕ್ಕೆ. ಅದ್ರ ಎದುರುಗಡೆ ಇದು ಎಲ್ಲೂ ಹೋಗಂಗಿಲ್ಲ ಹೊರಗಡೆ. ಇದು ಅಂತಲ್ಲ, ಆ ಬೆಕ್ಕು ಅಷ್ಟೇ, ಎಲ್ಲಿಗೂ ಹೋಗಂಗಿಲ್ಲ. ಹಾಗಂತ ಎಲ್ಲಾದರೂ ಹೀಗೆ ಮಲ್ಕೊಂಡಿರಲಿ, ಆ ನಾಯಿ ಏನೂ ಮಾಡಲ್ಲ, ಓಡೋಗ್ಬೇಕು ಅದನ್ನ ನೋಡಿ ಬೆರ್ಸ್ಕೊಂಬರುತ್ತೆ. ಅವಾಗಿದ್ರು ಬಾಲ ಇಷ್ಟು ಚಿಕ್ಕ ಇರೋದು ಇಷ್ಟು ದಪ್ಪ ಆಗಿರುತ್ತೆ. ಹೆದ್ರಿಕೆ ಆಗ್ತುಂಟು ಹೊರಗಡೆ.